ರಣವೀರ್ ಅಲಹಾಬಾದಿಯ ಜಾಗದಲ್ಲಿ ಮುನವರ್ ಫಾರೂಕಿ ಇದ್ದಿದ್ರೆ ಆತನ ಹೇಳಿಕೆಯ ಪರಿಣಾಮ ಇಷ್ಟೊತ್ತಿಗಾಗ್ಲೇ ಏನಾಗಿರ್ತಾ ಇತ್ತು? ಯೂಟ್ಯೂಬರ್ಗಳ ಮೇಲೆ ಇಷ್ಟೊಂದು ದಾಳಿ ಮಾಡುವಂತಹ ಮಡಿಲ ಮಾಧ್ಯಮಗಳು ಕೋಮು ದ್ವೇಷ ಹರಡುವಂತ ಪ್ರೈಮ್ ಟೈಮ್ ಆಂಕರ್ಗಳ ಬಗ್ಗೆ ಮೌನವಾಗಿರೋದು ಯಾಕೆ? ಸಮಾಜವನ್ನ ಬಹಿರಂಗವಾಗಿ ಒಡೆಯುವಂತ ಟಿವಿ ಚಾನೆಲ್ ನಿರೂಪಕರಿಗೆ ಹೊಣೆಗಾರಿಕೆ ಅನ್ನೋದು ಯಾವಾಗ ಬರುತ್ತೆ? ಯೂಟ್ಯೂಬರ್ನನ್ನ ತಕ್ಷಣ ಖಂಡಿಸುವಂತ ರಾಜಕೀಯ ನಾಯಕರು ಟಿವಿಯಲ್ಲಿ ವರ್ಷಗಳಿಂದ ನಡೆದಿರುವಂತಹ ದ್ವೇಷಪೂರಿತ ಪ್ರೊಪೋಗಂಡವನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತಾರೆ? ರಾಷ್ಟ್ರೀಯ ಚಾನೆಲ್ಗಳಲ್ಲಿನ ಒಂದು ವ್ಯವಸ್ಥಿತ ಕೋಮು ಪ್ರಚಾರಕ್ಕಿಂತ ಒಬ್ಬ ಪ್ರಚಾರ ಪ್ರಿಯನ ಅಭಿರುಚಿಹೀನ ಜೋಕ್ ಹೆಚ್ಚು ಅಪಾಯಕಾರಿ ಆಯ್ತಾ? ಸರ್ಕಾರ ಚುನಾವಣೆಗೂ ಮುನ್ನ ಪ್ರಭಾವಿಗಳಿಗೆ ಅವಾರ್ಡ್ ನೀಡಿ ವಿವಾದ ಉಂಟಾದಾಗ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳದೆ ಬಿಟ್ಟು ಬಿಡೋದು ಯಾಕೆ? ಸಮಾಜಕ್ಕೆ ನಿಜವಾಗಿಯೂ ಹೆಚ್ಚು ಹಾನಿಕಾರಕವಾಗಿರುವವರು ಈ ರಣವೀರ್ ಅಲಹಾಬಾದಿಯನು ಅಥವಾ ಪ್ರೈಮ್ ಟೈಮ್ ಆಂಕರ್ಗಳು ಮತ್ತೆ ರಾಜಕೀಯ ನಾಯಕರು? ಒಬ್ಬ ಯೂಟ್ಯೂಬರ್ನ ಕೆಟ್ಟ ಜೋಕಿಗೆ ವಿರುದ್ಧ ವ್ಯಕ್ತವಾಗಿರುವ ಆಕ್ರೋಶ ಪ್ರತಿದಿನ ರಾತ್ರಿ ದ್ವೇಷ ಕಾರುವಂತ ನ್ಯೂಸ್ ಚಾನೆಲ್ಗಳು ಹಾಗೆ ರಾಜಕಾರಣಿಗಳ ವಿರುದ್ಧ ಯಾಕಿಲ್ಲ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಮಡಿಲ ಮೀಡಿಯಾಗಳು ಹಾಗೆ ನಮ್ಮ ಸಮಾಜದ ದ್ವಂದ್ವದ ಬಗ್ಗೆ ನಿರಂತರವಾಗಿ ಪ್ರಶ್ನೆ ಕೇಳ್ತಾ ಬಂದಿರುವಂತಹ ಚಾನಲ್ ಅಂದ್ರೆ ಇದು VarthaBharati ಮಾತ್ರ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ರಣವೀರ್ ಬಗ್ಗೆ ಸಕಾರಣವಾಗಿನೇ ಇಷ್ಟು ಸಿಟ್ಟು ತೋರಿಸ್ತಾ ಇರೋರು ದ್ವೇಷಕೋರರ ಬಗ್ಗೆ ತೀರಾ ನಿರ್ಲಕ್ಷ್ಯ ಯಾಕೆ ತೋರ್ತಾರೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಬಿಜೆಪಿ ಹಾಗೆ ಮೋದಿಜಿ ಅವರ ಸನ್ಮಾನಕ್ಕೆ ಪಾತ್ರರಾಗಿರುವಂತಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ರಣವೀರ್ ಅಲಹಾಬಾದಿಯ ಮೊನ್ನೆ ಸಮಯ್ ರೈನಾ ಅವರ ಇಂಡಿಯಾಸ್ ಗಾಟ್ ಲೆಟೆಂಟ್ ಶೋನಲ್ಲಿ ಪೋಷಕರ ಬಗ್ಗೆ ಮಾಡಿದಂತ ಒಂದು ಅಶ್ಲೀಲ ಕಮೆಂಟ್ಗೆ ಕ್ಷಮೆ ಯಾಚಿಸಿದ್ದಾರೆ. ಆದ್ರೆ ಇದೇ ರಣವೀರ್ ಜಾಗದಲ್ಲಿ ಮುನವರ್ ಫಾರೂಕಿ ಇದ್ದಿದ್ರೆ ಅವರು ನೇರವಾಗಿ ಜೈಲಿನಲ್ಲಿ ಇರ್ತಾ ಇದ್ರಲ್ವಾ? ಅವ್ರ ಸ್ಥಾನದಲ್ಲಿ ಕುನಾಲ್ ಕಾಮ್ರಾ ಇದ್ದಿದ್ರೆ ಜೈಲಿಗೆ ಹೋಗ್ಬೇಕಾಗಿರ್ತಿತ್ತಲ್ವಾ? ವರುಣ್ ಗ್ರೋವರ್ ಅಥವಾ ವೀರ್ ದಾಸ್ ಇವ್ರ ಸ್ಥಾನದಲ್ಲಿ ಇದ್ದಿದ್ರೆ ಅವರನ್ನ ಪೊಲೀಸರು ಇಷ್ಟೊತ್ತಿಗಾಗ್ಲೇ ಬಿಡ್ತಾ ಇದ್ರ? ರಣವೀರ್ ಕ್ಷಮೆ ಯಾಚಿಸಿದ್ರು ಸರಿ, ಆದ್ರೆ ಈಗ ವಿಷಯ ಅದಲ್ಲ. ಅವರು ತನಗೆ ಹಾಸ್ಯ ಮಾಡೋದು ಹೇಗಂತ ತಿಳಿದಿಲ್ಲ ಅಂತ ಹೇಳಿದ್ರು. ಆದ್ರೂ ಅವ್ರು ತಾನು ಮಾಡಿದ್ದನ್ನ ಹಾಸ್ಯ ಅಂತ ಹೇಳ್ಕೊಳ್ತಾ ಇದ್ದಾರೆ. ಎಡವಟ್ಟು ಮಾಡ್ಕೊಂಡಿದ್ದಕ್ಕೆ ಅವ್ರು ಕ್ಷಮೆ ಯಾಚಿಸಿನೂ ಆಗಿದೆ ಈಗ. ಆದ್ರೆ ನಾವು ಇದಕ್ಕಿಂತ ದೊಡ್ಡ ಹಾಗೂ ಗಂಭೀರ ವಿಷಯವನ್ನ ಎತ್ತಲೇಬೇಕಲ್ವಾ? ಇವತ್ತು ಇಡೀ ಮಡಿಲ ಮೀಡಿಯಾ ರಣವೀರ್ ಅವ್ರ ವಿರುದ್ಧ ಹರಿಹಾಯ್ತಾ ಇದೆ. ಆದ್ರೆ ಈ ಮಡಿಲ ಮೀಡಿಯಾದವರು ಪ್ರತಿದಿನ ರಾತ್ರಿ ಮಾಡ್ತಾ ಇರೋದು ಏನು? ಪ್ರೈಮ್ ಟೈಮ್ ನಲ್ಲಿ ಯಾವ ರೀತಿ ಅಸಂವೇದನಾಶೀಲ ವಿಷಯಗಳನ್ನ ತಾವು ಹೇಳ್ತಾ ಇದ್ದೀವಿ ಅನ್ನೋದು ಅವರಲ್ಲಿ ಯಾರಿಗಾದ್ರೂ ಒಂದು ಅರಿವಿದೆಯಾ? ದೊಡ್ಡ ಸಮಸ್ಯೆ ಈಗ ರಣವೀರ್ ಹೇಳಿಕೆ ಮಾತ್ರ ಅಲ್ಲ, ನಮ್ಮ ಸಮಾಜ ಹೇಳಿಕೆಗಳ ಮಟ್ಟದಲ್ಲಿ ಎಷ್ಟು ಅಸಂವೇದನಾಶೀಲವಾಗ್ತಾ ಇದೆ ಮತ್ತು ಉನ್ನತ ನಾಯಕರೇ ಅಂಥದನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯ ಇದೆಯಾ? ಸಂಸತ್ತಿನಲ್ಲಿ ನಿಂತಿರುವ, ಜನಸಮೂಹದ ಮುಂದೆ ನಿಂತಿರುವ, ಮಕ್ಕಳ ಮುಂದೆ ನಿಂತಿರುವ ಸುದ್ದಿವಾಹಿನಿಗಳ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಳುವಂತಹ ಅತಿ ದೊಡ್ಡ ನಾಯಕರು ಅದೆಷ್ಟು ಆಘಾತಕಾರಿ ಮತ್ತೆ ಅಸಂವೇದನಾಶೀಲ ಹೇಳಿಕೆಗಳನ್ನ ನೀಡ್ತಾರೆ. ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಸಹ ನಾಚಿಕೆಗೇಡಿನ ಸಂಗತಿ. ಆದ್ರೆ ಇವತ್ತು ರಣವೀರ್ ಅಲಹಾಬಾದಿಯ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾ ಇರುವಂತಹ ಲ್ಯಾಬ್ ಡಾಗ್ ಮೀಡಿಯಾ ಸ್ವತಃ ಏನ್ ಮಾಡ್ತಾ ಇದೆ? ರಣವೀರ್ ಮೇಲೆ ದಾಳಿ ಮಾಡ್ತಾ ಇರುವಂತಹ ಬಿಜೆಪಿಯ ಪ್ರೈಮ್ ಟೈಮ್ ಪತ್ರಿಕೋದ್ಯಮ ಮತ್ತೆ ಪ್ರಚಾರ ಯಂತ್ರದ ಹೆಸರಿನಲ್ಲಿ ತಾವೇನ್ ಮಾಡ್ತಾ ಇದೀವಿ ಅನ್ನೋದನ್ನ ಮೊದಲು ನೋಡ್ಕೊಳ್ಬೇಕಲ್ವಾ? ತಾವ್ ಏನೇನೆಲ್ಲ ಅನಾಹುತ ಮಾಡಿದೀವಿ ಅಂತ ನೋಡ್ಕೊಳ್ಬೇಕಲ್ವಾ? ಗೌರಿ ಲಂಕೇಶ್ ಹತ್ಯೆಯನ್ನ ಸೆಲೆಬ್ರೇಟ್ ಮಾಡಿದಂತ ಜನರು ಇವರೇ ಅಲ್ವಾ?
ವಿನೋದ್ ದುವಾ ಅವರ ಮರಣವನ್ನ ಸೆಲೆಬ್ರೇಟ್ ಮಾಡಿದವರು ಕೂಡ ಇವರೇ ಅಲ್ವಾ? ಅವರೊಳಗಿನ ಒಂದು ಮಾನವೀಯತೆ ಸಂಪೂರ್ಣವಾಗಿ ಮಾಯವಾಗಿರುವಾಗ ರಣವೀರ್ ಅಲಹಾಬಾದಿಯ ಬಗ್ಗೆ ಮಾತನಾಡೋದಕ್ಕೆ ಇವ್ರಿಗೇನ್ ಹಕ್ಕಿದೆ? ರಣವೀರ್ ಅಲಹಾಬಾದಿಯ ಈಗಾಗಲೇ ಕ್ಷಮೆ ಯಾಚಿಸಿದ್ದಾರೆ. ನನ್ನ ಹೇಳಿಕೆ ಸರಿಯಲ್ಲ, ಅದು ತಮಾಷೆನೂ ಅಲ್ಲ, ಈ ಬಗ್ಗೆ ಎಲ್ಲರಲ್ಲೂ ಕ್ಷಮೆ ಕೇಳ್ತೀನಿ. ವೇದಿಕೆಗಳನ್ನ ಈ ರೀತಿನೇ ಬಳಸ್ಕೊಳ್ತೀರಾ ಅಂತ ಹಲವರು ಕೇಳಿದಿರಿ. ಖಂಡಿತವಾಗಿ ಈ ರೀತಿಯಾಗಿ ವೇದಿಕೆಗಳನ್ನ ಬಳಸ್ಕೊಳ್ಳೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಈಗ ಏನಾಗಿದೆಯೋ ಅದ್ರ ಬಗ್ಗೆ ಯಾವುದೇ ವಿವರಣೆ, ಕಾರಣ ಅಥವಾ ಸ್ಪಷ್ಟನೆಯನ್ನ ನೀಡೋದಿಲ್ಲ. ನಿಮ್ಮ ಬಳಿ ಕ್ಷಮೆಯನ್ನ ಕೇಳ್ತೀನಿ ಅಂತ ಅವ್ರಿಗಾಗ್ಲೇ ಹೇಳಿದ್ದಾರೆ. ಪಾಡ್ಕಾಸ್ಟ್ ಅನ್ನ ಎಲ್ಲಾ ವಯಸ್ಸಿನ ಜನರು ವೀಕ್ಷಣೆ ಮಾಡ್ತಾರೆ ಮತ್ತೆ ಕುಟುಂಬವನ್ನ ನಾನು ಯಾವತ್ತಿಗೂ ಗೌರವಿಸ್ತೀನಿ. ವೇದಿಕೆನ ಅತ್ಯುತ್ತಮವಾಗಿ ಬಳಸ್ಕೊಳ್ಬೇಕಾಗಿತ್ತು. ನನ್ನ ಹೇಳಿಕೆ ವಿಡಿಯೋಗಳನ್ನ ತೆಗೆಯುವಂತೆ ನಾನು ಕೇಳ್ಕೊಂಡಿದ್ದೀನಿ. ಈಗ ಕ್ಷಮೆಯೊಂದನ್ನೇ ಕೇಳಬಲ್ಲೆ, ಮಾನವೀಯತೆಯಿಂದ ನನ್ನನ್ನ ಕ್ಷಮಿಸ್ತೀರಿ ಅಂತ ಭಾವಿಸ್ತೀನಿ ಅಂತ ರಣವೀರ್ ಈಗಾಗಲೇ ಹೇಳಿದ್ದಾರೆ. ರಣವೀರ್ ವಿವಾದದ ಬಳಿಕ ಹಲವು ಗಂಭೀರ ಪ್ರಶ್ನೆಗಳು ಹೇಳ್ತಾ ಇವೆ. ಮೊದಲನೇದಾಗಿ, ಸಮಾಜದಲ್ಲಿನ ಅಸಂವೇದನಾಶೀಲತೆಯನ್ನ ಯಾರೂ ಪರಿಹರಿಸ್ತಾ ಇಲ್ಲ. ರಣವೀರ್ ಅಲಹಾಬಾದಿಯ ಹೆಸರಿನಲ್ಲಿ ಬಿಜೆಪಿ ಸರ್ಕಾರಗಳು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕೋದಿಕ್ಕೆ ಪ್ರಾರಂಭ ಮಾಡಬಹುದು ಅನ್ನುವಂಥ ಆತಂಕ ಕೂಡ ಇದೆ. ಅಂದ್ರೆ ಅಲಹಾಬಾದಿಯ ಅಶ್ಲೀಲ ಹೇಳಿಕೆ ನೆಪವನ್ನ ಇಟ್ಕೊಂಡು ನಿರ್ಭಯವಾಗಿ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸುವ ಮತ್ತೆ ಸರ್ಕಾರವನ್ನ ಪ್ರಶ್ನೆ ಮಾಡೋರನ್ನ ಗುರಿ ಮಾಡುವಂತ ಸಾಧ್ಯತೆ ಕೂಡ ಇದೆ. ಅಂಥವರನ್ನ ಬಿಜೆಪಿ ಗುರಿಯಾಗಿಸೋದಿಕ್ಕೆ ಪ್ರಾರಂಭ ಮಾಡುತ್ತೆ. ಆದ್ರೆ ಬಿಜೆಪಿ ತನ್ನನ್ನ ತಾನೇ ನೋಡ್ಕೊಳ್ಬೇಕಾಗಿದೆ. ಲ್ಯಾಪ್ಟಾಪ್ ಮೀಡಿಯಾ ಕೂಡ ತನ್ನನ್ನ ತಾನೇ ನೋಡ್ಕೊಳ್ಬೇಕಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅಂತವ್ರೆ ಆತ್ಮಹತ್ಯೆ ಅಂತ ವಿಷಯವನ್ನು ಕೂಡ ಜೋಕ್ ಮಾಡೋದನ್ನ ನೋಡಿದ್ರೆ ಏನ್ ಹೇಳೋದು? ಮೋದಿ ರಿಪಬ್ಲಿಕ್ ನ್ಯೂಸ್ ಚಾನೆಲ್ ಕಾರ್ಯಕ್ರಮಕ್ಕೆ ಹೋಗ್ತಾರೆ ಮತ್ತು ಆತ್ಮಹತ್ಯೆ ಅಂತ ಪ್ರಮುಖ ವಿಷಯದ ಬಗ್ಗೆ ಹಾಸ್ಯ ಮಾಡ್ತಾರೆ. ನೋಡಿ, ಅತ್ಯಾಚಾರ, ಆತ್ಮಹತ್ಯೆ, ಕೊಲೆ ಇಂಥ ವಿಚಾರಗಳಲ್ಲಿ ಜೋಕ್ ಮಾಡೋದು ಎಷ್ಟು ಕ್ರೂರ ಅಲ್ವಾ? ಅದರಲ್ಲೂ ದೇಶದ ಪ್ರಧಾನಿ ಅದು ಒಂದು ಚಾನೆಲ್ನ ಕಾರ್ಯಕ್ರಮದಲ್ಲಿ ಆತ್ಮಹತ್ಯೆ ಕುರಿತು ಜೋಕ್ ಮಾಡ್ತಾರೆ. ಪ್ರಧಾನಿ ಇದನ್ನ ಮಾಡ್ಬೇಕಾಗಿತ್ತಾ? ಇಲ್ಲಿ ಇನ್ನೊಂದು ಉದಾಹರಣೆ, ರಮೇಶ್ ಬಿದುರಿ ಸಂಸತ್ತಿನೊಳಗೆ ಏನ್ ಹೇಳಿದ್ರು ಅನ್ನೋದು ನಿಮಗೆ ನೆನಪಿರುತ್ತೆ. ಇನ್ನೋರ್ವ ಸಂಸದರನ್ನ ಭಯೋತ್ಪಾದಕ ಅಂತ ಕರೆದಂತ ವ್ಯಕ್ತಿ ಅವರು.
श्रेय ले रहे हैं देश के वैज्ञानिक।
Let him speak.
ओए बड़वे, ओए उग्रवादी, श्रेय ले रहे हैं sir.
Let him speak, please sit down.
ए उग्रवादी, बोलने नहीं दूंगा, कभी खड़ा होगा तो ये बता रहा हूं।
Danish, please.
ए उग्रवादी कटवे सर, ये जो श्रेय अगर जाता है तो देश के प्रधानमंत्री को जाता है।
Danish Ali ji, Danish Ali ji, please sit down.
ये आतंकवादी है, उग्रवादी है, ये मुल्ला आतंकवादी है।
Please take your seat. Bidhuri, Bidhuri ji,
इसलिए sir अभी मैं बताना चाहता हूं, Adhir Ranjan ji अभी शोर मचा रहे थे, लिस्ट पढ़ रहे थे, उस List में अधीर रंजन जी।
Bidhuri ji, you address to chair. Please sit down. Danish Ali, Danish Ali.
ಪ್ರದೀಪ್ ಭಂಡಾರಿ ಅಂತ ಸುದ್ದಿವಾಹಿನಿಯಲ್ಲಿ ತೀರಾ ಅಶ್ಲೀಲ ಮಾತನಾಡುವಂತ ವ್ಯಕ್ತಿಯನ್ನ ಬಿಜೆಪಿ ತನ್ನ ವಕ್ತಾರರನ್ನಾಗಿರಿಸುತ್ತೆ. ಅಂತಹ ಜನರು ಬಿಜೆಪಿಯಲ್ಲಿ ಸ್ಥಾನ ಪಡಿತಾರೆ. ಪ್ರಧಾನಿ ಮೋದಿಯವರು ಒಮ್ಮೆ ಡಿಸ್ಲೆಕ್ಸಿಯಾ ರೋಗಿಗಳನ್ನ ಗೇಲಿ ಮಾಡ್ತಾ ಇದ್ರು ಅನ್ನೋದನ್ನು ಕೂಡ ಗಮನಿಸಬೇಕು. ಡಿಸ್ಲೆಕ್ಸಿಯಾ ರೋಗಿಗಳು ಅಂತಂದ್ರೆ ಯಾರು? ಅವರು ಓದೋದಿಕ್ಕೂ ಸಹ ಬಾರದಂತ ಮಕ್ಕಳು. ಪುಸ್ತಕ ಅವ್ರ ಮುಂದಿದೆ, ಅವರು ಒಂದು ಸಾಲನ್ನ ಓದ್ತಾರೆ ಮತ್ತೆ ಇನ್ನೊಂದು ಸಾಲನ್ನು ಓದೋದಿಕ್ ಸಾಧ್ಯ ಆಗೋದಿಲ್ಲ. ಅಂಥವ್ರನ್ನ ಕೂಡ ಪ್ರಧಾನಿ ಮೋದಿ ಅವರು ಗೇಲಿ ಮಾಡಿದ್ರು. ಆ ಸಂದರ್ಭವನ್ನ ನೋಡಿ ಒಂದು ಮಗು ತುಂಬಾ ಗಂಭೀರವಾಗಿ ಪ್ರಶ್ನೆ ಕೇಳ್ತಾ ಇರೋದನ್ನ ನೋಡಿ ಪ್ರಧಾನಿ ಮೋದಿ ನಗ್ತಾ ಇದ್ದಾರೆ.
ಪ್ರಧಾನಿ ಏನ್ ಹೇಳಿದ್ರು, ಅವ್ರ ಮುಖದ ಮೇಲಿನ ಆ ಒಂದು ಭಾವನೆ ಎಂಥದ್ದಿತ್ತು ಅಂತ ಗಮನಿಸಿ. ಇಂಥವ್ರು ರಣವೀರ್ ಅಲಹಾಬಾದಿಯ ವಿರುದ್ಧ ಯಾಕೆ ಹರಿಹಾಯ್ತಾರೆ? ದೇಶದ ನಾಯಕರು ಅನುರಾಗ್ ಠಾಕೂರ್ ಅವರಂಥ ಮನೋಭಾವವನ್ನು ಹೊಂದಿದ್ದಾರೆ. ಚುನಾವಣಾ ವೇದಿಕೆಯಲ್ಲಿ ಅವರು ಗುಂಡಿಕ್ಕಿ ಕೊಲ್ಲೋದ್ರ ಬಗ್ಗೆ ಮಾತಾಡ್ತಾರೆ.
गद्दारों को गोली मारो सालों को, देश के गद्दारों को। पीछे तक आवाज आनी चाहिए, गिरिराज जी को सुनाई दे। देश के गद्दारों को, देश के गद्दारों को, देश के गद्दारों को।
ನಿಶಿಕಾಂತ್ ದುಬೆ ಅನ್ನುವಂಥ ಈ ವ್ಯಕ್ತಿ TMC ಸಂಸದೆ ಮಹುವಾ ಮೊಯಿತ್ರಾ ಮತ್ತೆ ಕಾಂಗ್ರೆಸ್ ಶಾಸಕಿ ದೀಪಿಕಾ ಅನ್ನೋರಿಗೆ ನಗರ ವಧು ಅನ್ನುವಂಥ ಪದವನ್ನ ಬಳಸ್ತಾರೆ. ಆತ ಬಿಜೆಪಿ ಸಂಸದ. ಈ ನಿಶಿಕಾಂತ್ ದುಬೆ ಸಂಸತ್ತಿನಲ್ಲಿ ನಿಂತು ಸುಳ್ಳು ಹೇಳ್ತಾರೆ. ಸಂಸತ್ತಿನಲ್ಲಿ ತನಗೆ ರಕ್ಷಣೆ ಇದೆ ಅಂತ ಅವ್ರಿಗೆ ಗೊತ್ತಿದೆ. ಹೀಗಿರುವಾಗ ನಾವು ರಣವೀರ್ ಅಲಹಾಬಾದಿಯ ಮೇಲೆ ಮಾತ್ರ ಕೋಪ ಮಾಡ್ಕೊಳ್ತಾ ಇದೀವಿ. ಅವ್ರು ಹೇಳಿದ್ದಕ್ಕೆ ಈಗಾಗಲೇ ಅವ್ರು ಕ್ಷಮೆ ಯಾಚಿಸಿದ್ರು, ವಿಷಯ ಅಲ್ಲಿಗೆ ಕೊನೆಗೊಳ್ಳಿ. ಆದ್ರೆ ಈಗ ಆತಂಕ ಇರೋದು ಬಿಜೆಪಿ ಈ ನೆಪದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ದಾಳಿ ಮಾಡಬಹುದು ಅನ್ನೋದು. ಯಾಕಂತಂದ್ರೆ ಬಿಜೆಪಿ ಮಂದಿ ಈ ಟೀಕೆಗಳನ್ನ ಹತ್ತಿಕ್ಕೋದಿಕ್ಕೆ ಅವಕಾಶಗಳನ್ನ ಹುಡುಕ್ತಾನೆ ಇರ್ತಾರೆ. ರಣವೀರ್ ಅಲಹಾಬಾದಿಯ ಹೇಳಿದ್ದು ಆಕ್ಷೇಪಾರ್ಹನೇ, ಆದ್ರೆ ಆತನಿಗೆ ನೀತಿ ಪಾಠ ಹೇಳುವಂತ ಮಡಿಲ ಮಾಧ್ಯಮಗಳು ತಮ್ಮನ್ನ ತಾವೇ ಮೊದಲು ನೋಡ್ಕೊಳ್ಬೇಕಾಗಿದೆ. ಶ್ರೀದೇವಿ ಸಾವಿನ ಬಗ್ಗೆ ಅಸಭ್ಯವಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದವ್ರು ಇವರೇ ಆಗಿದ್ರು. ಸುಶಾಂತ್ ಸಿಂಗ್ ರಜಪೂತ್ ಆತ್ಮಹತ್ಯೆಯ ಬಗ್ಗೆ ಅಸಭ್ಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದವರು ಮತ್ತೆ ರಿಯಾ ಚಕ್ರವರ್ತಿ ಅವರನ್ನ ನಿಂದಿಸ್ತಾ ಇದ್ದವರು ಕೂಡ ಇವರೇ ಆಗಿದ್ರು. ಈ ಜನರು ಪತ್ರಿಕೋದ್ಯಮದ ಹೆಸರಿನಲ್ಲಿ ಏನೇನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದನ್ನ ಪರಿಶೀಲಿಸಬೇಕಾಗಿದೆ. ಇವತ್ತು ಈ ಜನರು ರಣವೀರ್ ಅಲಹಾಬಾದಿಯ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ತಮ್ಮ ಆತ್ಮಸಾಕ್ಷಿಯನ್ನು ಪರಿಶೀಲಿಸಬೇಕಾಗಿದೆ. ಅವರು ಯಾವ ರೀತಿಯ ಕಾರ್ಯಕ್ರಮಗಳನ್ನ ಒಂದೊಂದಾಗಿ ಮಾಡಿದ್ರು. ಟೈಮ್ಸ್ now channel Zakir ಬುಲ್ಡೋಸರ್ನಿಂದ ಹೇಗೆ ರಕ್ಷಿಸಲ್ಪಟ್ರು, ಹಿಂದೂ ಅಮ್ಮ ಹೇಗೆ ನೇಣು ಹಾಕೊಂಡ್ರು ಅನ್ನುವಂಥ ಭಾಷೆನ ಬಳಸೋದೇ ಘೋರ. ಈ ಜನರು ಸಮಾಜಕ್ಕೆ ಯಾವ ಜ್ಞಾನ ನೀಡ್ತಾ ಇದ್ದಾರೆ? ಆಜ್ ತಕ್ಕಂತೂ ಎಲ್ಲಾ ಮಿತಿಗಳನ್ನ ಮೀರಿ ಹೋಗಿದೆ. ಸುಶಾಂತ್ ಮೇಲೆ ರಿಯಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರು ಅಂತ ಕಾರ್ಯಕ್ರಮವನ್ನ ಪ್ರೈಮ್ ಟೈಮ್ ನಲ್ಲಿ ಪ್ರಸಾರ ಮಾಡಿದಂತ ಮಂದಿ ಇವರು. ಮೂಢನಂಬಿಕೆ ಅಂತ ವಿಷಯಗಳನ್ನು ಕೂಡ ಪ್ರಚಾರ ಮಾಡ್ತಾರೆ. ಶ್ರೀದೇವಿ ನಿಧನರಾದಾಗ ಶ್ರೀದೇವಿ ಟಬ್ನಲ್ಲಿ ಮಲಗಿರುವಂತೆ ತೋರಿಸಲಾದಂತಹ ಗ್ರಾಫಿಕ್ ಅನ್ನ ಮಾಡಲಾಯಿತು. ಈ ಜನರಿಗೆ ರಣವೀರ್ ಅಲಹಾಬಾದಿಯ ಬಗ್ಗೆ ಕಮೆಂಟ್ ಮಾಡೋದಕ್ಕೆ ಏನಾದ್ರೂ ಹಕ್ಕಿದೆಯಾ? ಈ ಮಡಿಲ ಮೀಡಿಯಾಗಳು ನಡೆಸಿದಂಥ ಕಾರ್ಯಕ್ರಮ, ಅವುಗಳ ಆಂಕರ್ಗಳು, ವರದಿಗಾರರು, ಸಂಪಾದಕರು ಮಾಡಿದ್ದೆಲ್ಲ ಬರೀ ಇಂಥದ್ದೇ. ಆದ್ರೆ ಯಾವತ್ತಾದ್ರೂ ಈ ದ್ವೇಷಕೋರ ಸಂಪಾದಕರು ಕ್ಷಮೆಯನ್ನ ಯಾಚಿಸಿದಾರ? ಇಡೀ ಸಮಾಜ ತನ್ನ ಹೃದಯವನ್ನ ನೋಡ್ಬೇಕಾಗಿದೆ. ನಾಯಕರಿಂದ ಹಿಡಿದು ಪತ್ರಕರ್ತರವರೆಗೆ ಸಮಾಜದ ಎಲ್ಲ ಜನರು ಇಂಥದ್ದನ್ನೇ ಮಾಡಿದ್ದಿದೆ. ದುರ್ಗಾ ವಿಸರ್ಜನೆ ಯಾತ್ರೆ ನಡೆಯುವಾಗ ಮಸೀದಿಗಳ ಮುಂದೆ ನಿಂತು ಡಿಜೆ ಹಾಡುಗಳ ಅಬ್ಬರ ಮಾಡ್ಲಾಗತ್ತೆ. ಅದರಲ್ಲಿ ಯಾವ ಸಂಸ್ಕೃತಿ, ಯಾವ ಧರ್ಮ ಇದೆ? ವಾಸ್ತವ ಏನು ಅಂತ ಅಂದ್ರೆ ಕಳೆದ 10ರಿಂದ 12 ವರ್ಷಗಳಲ್ಲಿ ಈ ದ್ವೇಷವನ್ನ ಕಾನೂನುಬದ್ಧ ಅನ್ನುವಂತೆ ಮಾಡಲಾಗಿದೆ. ಡಿಸ್ಲೆಕ್ಸಿಯಾ ಅಥವಾ ಆತ್ಮಹತ್ಯೆ ಬಗ್ಗೆ ನೀಡಲಾದಂತಹ ತೀರಾ ಕೀಳುಮಟ್ಟದ ಹೇಳಿಕೆಗಳನ್ನು ಕೂಡ ಸಮರ್ಥಿಸಿಕೊಂಡಂತಹ ಸಮಾಜ ಅದ್ರ ಬಗ್ಗೆ ತನ್ನ ಅಸಮಾಧಾನವನ್ನ ವ್ಯಕ್ತಪಡಿಸಲೇ ಇಲ್ಲ. ವಿಷಮಯ ಮಡಿಲ ಮೀಡಿಯಾದ ಅಂಥ ಕಾರ್ಯಕ್ರಮಗಳನ್ನ ನೋಡುವಂತಹ ಸಮಾಜ ತಾನು ಕೂಡ ಇದೇ ರೀತಿಯ ಚಿಂತನೆಗಳಲ್ಲಿ ಮುಳುಗ್ ಹೋಗೋದಿಕ್ ನೋಡುತ್ತೆ. ಅದ್ರ ಮಾತುಗಳನ್ನ ಕೇಳಿ ಸಮಾಜ ಒಳಗಿನಿಂದ ಅನಾರೋಗ್ಯಕ್ಕೆ ಒಳಗಾಗೋದು ನಿಶ್ಚಿತ.
ಒಳಗಿನಿಂದ ಅನಾರೋಗ್ಯಕ್ಕೆ ಒಳಗಾದಾಗ ಮಾತುಗಳು ಕೂಡ ಅಷ್ಟೇ ಅನಾರೋಗ್ಯಕರವಾಗಿ, ಸಂವೇದನಾರಹಿತವಾಗಿ, ಅಸಭ್ಯವಾಗಿರ್ತವೆ. ಇದು ಕೋಮು ಸಾಮರಸ್ಯದ ಬಗ್ಗೆ ಮಾತನಾಡಬೇಕಾದಂತಹ ಸಮಯ, ಏಕತೆಯ ಬಗ್ಗೆ ಮಾತನಾಡುವಂತಹ ಅಗತ್ಯ ಹಿಂದೆಂದಿಗಿಂತಲೂ ಹೆಚ್ಚಿರುವಂತಹ ಸಮಯ ಇದು. ಮುಂದಿನ ಪೀಳಿಗೆಗಾಗಿ ಅನಾರೋಗ್ಯಕರ ಸಮಾಜವನ್ನ ಹಾಗೆ ಬಿಟ್ಬಿಡೋದಕ್ಕೆ ಸಾಧ್ಯ ಇದೆಯಾ? ಸಮಾಜವನ್ನ ದ್ವೇಷದಲ್ಲಿ ಮುಳುಗಿಸಿದವರಿಂದ ಇದೆಲ್ಲವನ್ನ ಈಗ ಪಾರ್ ಮಾಡಬೇಕಾಗಿದೆ. ಇದು ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.